ನಮಸ್ಕಾರ ಫ್ರೆಂಡ್ಸ್, Gangaraj life style ಗೆ ಸುಸ್ವಾಗತ. ನೋಡಿ, ಇವಾಗ ನಾನೊಂದು ಮದುವೆ ಕಾರ್ಯಕ್ರಮದ ಐಟಮ್ಸ್ ಎಲ್ಲ ಅನ್ಲೋಡ್ ಮಾಡ್ಕೊಂಡು ಬಾಡಿಗೆ ಹೋಗ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಐಟಮ್ಸ್ ಇತ್ತು ಫ್ರೆಂಡ್ಸ್. ನೋಡಿ, ಇವಾಗ ನಾನು ಅವ್ರ ಮನೆ ಹತ್ರ ಇದ್ದೀನಿ. ಮದುವೆ ಪ್ರೋಗ್ರಾಮ್ ಇದು. ನಮಗೆ ಗೊತ್ತಿರೋರೇ ಇವರು. ಅವ್ರದ್ದು ಮದುವೆ ಪ್ರೋಗ್ರಾಮು ಐಟಮ್ಸ್ ಇತ್ತು, ಬನ್ನಿ ಅಂತ ಹೇಳಿದರು. ಅದಕ್ಕೆ ಬಂದು ಐಟಮ್ಸ್ ಎಲ್ಲ ಲೋ ಅನ್ಲೋಡ್ ಲೋಡ್ ಮಾಡ್ಕೊಂಡು ಈಗ ಚೌಟ್ರಿ ಹತ್ರ ಹೋಗ್ಬೇಕಂತೇಳಿ ನಿಂತಿದ್ದೀನಿ. ನೋಡಿ ಫ್ರೆಂಡ್ಸ್, ಫುಲ್ ಲೋಡ್ ಆಗೈತೆ. ಒಂದು ನಾನ್ನೂರು ಜನದ್ದು ಊಟದ ಐಟಮ್ಸ್ ಇದೆ, ನಾನ್ನೂರು ಐನೂರು ಜನದ ಊಟ ಸಹ ಐಟಮ್ಸ್ ಇದೆ. ನೋಡಿ ಫ್ರೆಂಡ್ಸ್, ಅದೇ ಇದು ಮದುವೆ ಮನೆ ಮದುವೆ ಮಾಡ್ತಾರಲ್ಲ ಅವ್ರ ಮನೆ ಇದು. ನೋಡಿ ಫ್ರೆಂಡ್ಸ್, ಮೂರು ಫ್ಲೋರ ನಾಲ್ಕು ಫ್ಲೋರ ಇದೆ ಅವ್ರ ಮನೆ. ತುಂಬ ಡಿಸೈನ್ ಮಾಡಿದ್ದಾರೆ, ಹೊಸ ಮನೆ ಥರ ಕಾಣ್ತೈತೆ, ಹೊಸ ಮನೆಯೇ ಇದು. ನೋಡಿ, ಚಪ್ರ ಎಲ್ಲ ಹಸಿರು ಚಪ್ರ ಎಲ್ಲ ಇವಾಗ ಹಾಕಿ ನೀಟಾಗಿ ಇದು ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, full items full ಟಾಪ್ವರೆಗೂ ತುಂಬಿದ್ದಾರೆ ಫ್ರೆಂಡ್ಸ್ ಐಟಮ್ಸು. ನೋಡಿ, ಇದೇ ನೋಡಿ ಫ್ರೆಂಡ್ಸ್ ಅವರ ಮನೆ ತೋರಿಸ್ತಾ ಇದ್ದೀನಿ. ಇದು ನಾಳೆ ನಾಡ್ದು ಇರೋದು ಪ್ರೋಗ್ರಾಮು, ಮದುವೆ ಪ್ರೋಗ್ರಾಮು. ನಾಳೆ ಶಾಸ್ತ್ರ, ನಾಡ್ದು ಮುಹೂರ್ತ. ಇದು ನಿಮಗೊಂದು ವಿಡಿಯೋ ತೋರ್ಸೋಣ ಅಂತೇಳಿ ನಾನು ಇಲ್ಲಿಗೆ ಬಾಡಿಗೆ ಬಂದಿದ್ದೇನೆ. ನೋಡಿ ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇರೋದು, ಮಾಡ್ತಾವ್ರೆ ಮದುವೆ. ನೋಡಿ, ತುಂಬ ಗ್ರ್ಯಾಂಡಾಗಿ ಮಾಡ್ತಾವ್ರೆ ಫ್ರೆಂಡ್ಸ್ ಇದು. ನೋಡಿ, ನಿಮಗೆ ಇದು ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮಂಥ ವಿಡಿಯೋನುಗಳು ನೋಡ್ಬಿಟ್ಟು ನೀವು ಕಮೆಂಟ್ ಹಾಕ್ಬೇಕು ಫ್ರೆಂಡ್ಸ್, ಯಾವ ಥರ ವಿಡಿಯೋ ಬರ್ತಾ ಇದ್ದಾವೆ, ಏನಾಗಿದೆ ಅಂತೇಳಿ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇಲ್ಲ, ವ್ಯೂಸ್ ಮಾತ್ರ ಹೋಗ್ತಾ ಇದ್ದಾವೆ, ವ್ಯೂಸು ಸ್ವಲ್ಪ ಕಮ್ಮಿ ಬರ್ತಾ ಇದ್ದಾವೆ. ನೋಡಿ ಫ್ರೆಂಡ್ಸ್, ನಮ್ಮ ಅಂಥ ಡ್ರೈವರ್ಗಳು ಯಾವ್ಯಾವ ರೀತಿ ಕಷ್ಟ ಬೀಳಬೇಕು, ಏನು ಮಾಡಬೇಕು, ಏನೇನು ಮಾಡಬೇಕು ಎಲ್ಲ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಆ ಥರ ಈ ಥರ ವಿಡಿಯೋಗಳನ್ನೆಲ್ಲ ತೋರ್ಸೋಕ್ಕೆ ನಮ್ಗೆ ಇದಿಲ್ಲ ಫ್ರೆಂಡ್ಸ್. ನಾವೇನಿದ್ರು ಡೈರೆಕ್ಟಾಗಿ ಏನು ಮಾಡಿ ಏನು ಕೆಲಸ ಮಾಡ್ತಿದ್ದೀವಿ, ಯಾವ ಕಡೆ ಹೋಗ್ತೀವಿ, ಏನು ಮಾಡ್ತಿದ್ದೀವಿ ಇದೆಲ್ಲ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದನ್ನು ನೋಡಿ ನಿಮ್ಗೆ ಇಷ್ಟವಾ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ ನಾನೊಂದು ಮದುವೆ ಕಾರ್ಯಕ್ರಮದ ಒಂದು ಮನೆ ಬಂದಿದ್ದೇನೆ. ಅವರ ಮದುವೆ ಕಾರ್ಯಕ್ರಮದ ಒಂದು ಮನೆ ಇದು. ತುಂಬ ಚೆನ್ನಾಗಿ ಹೊಸದಾಗಿ ಮನೆ ಹೊಸ ನೀಟಾಗಿ ಕಾಣ್ತಾ ಇದೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಮದುವೆ ಎಲ್ಲ. ನಮಗೆ ನಮಗೆ ಗೊತ್ತಿರೋರೆ, ನಮ್ಮ ಫ್ರೆಂಡ್ಸ್ಗಳೇ. ನೋಡಿ, ಹೇಗಿದೆ ಈ ವಿಡಿಯೋ, ಏನು ಎತ್ತ ಅಂತ ಹೇಳಿ ತಿಳಿಸಿ. ಫುಲ್ಲು ಗಾಡಿ ಎಲ್ಲ ಲೋಡ್ ಆಗಿದೆ.
ಟಾಪ್ವರೆಗೂ ಲೋಡ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ಅವರ ಮನೆ ಇದು. ನೋಡಿ ಫ್ರೆಂಡ್ಸ್, ಮೂರು ಫ್ಲೋರ್ ಇದೆ ಅವ್ರ ಮನೆ. ನೈಟಾಗೆಲ್ಲ ಚೆನ್ನಾಗಿ ಕಾಣುತ್ತೆ, ಡಿಸೈನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಚೌಟ್ರಿ ಎಲ್ಲ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗೈತೆ ಚೌಟ್ರಿ ಎಲ್ಲ. ಪಾರ್ಕಿಂಗ್ ಎಲ್ಲ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಹಸು ಚಪ್ರ ಎಲ್ಲ ಎಣೆದು ಯಾವ ಥರ ಕಟ್ಟಿದ್ದಾರೆ ಅಂತ ನೋಡಿ. Thank you friends.